ಆರ್ಗಾನಿಕ್ ಅಂದ್ರೆ ಎಷ್ಟು ಜನಕ್ಕೆ ಗೊತ್ತಿದೆ? ಆರ್ಗಾನಿಕ್ ಫುಡ್ ನ ಯಾರೆಲ್ಲ ಅಭ್ಯಾಸ ಮಾಡ್ಕೊಂಡಿದ್ದೀರಾ? ತಿಪಟೂರ್ನಲ್ಲಿ ಮನೆಗೆ ಬೇಕಾದ ದಿನಸಿ ಆರ್ಗಾನಿಕ್ ಪದಾರ್ಥಗಳು ಮತ್ತೆ ಆರ್ಗಾನಿಕ್ ಸೌಂದರ್ಯ ವರ್ಧಕಗಳು ಸಿಗುವ ಒಂದೇ ಶಾಪ್ ಎಲ್ಲಿದೆ ಅಂತ ನಿಮಗೆ ನಾನಿವತ್ತು ತೋರಿಸ್ತೀನಿ ಬನ್ನಿ. ನಮ್ಮ ತಿಪಟೂರ್ನ ಮುದ್ರಾ ಹಾಸ್ಪಿಟಲ್ ನಿಯರ್ ಸೀತಾರಾಮಯ್ಯ ಚೌಟ್ರಿ ಪಕ್ಕದಲ್ಲಿ Kalpataru organic and general store open ಆಗಿದೆ. ಈ ಶಾಪ್ ಇಲ್ಲಿ ಓಪನ್ ಆಗಿ ಟೂ ಮಂತ್ಸ್ ಆಗಿದೆ. ಟೂ ತೌಸಂಡ್ ಫೋರ್ಟೀನ್ ನಲ್ಲಿ ಹಾಸನದಲ್ಲಿ ಇವರು ಅವನಿ ಆರ್ಗಾನಿಕ್ ಶಾಪ್ನ ಪ್ರಾರಂಭಿಸಿದ್ರು. ಅಲ್ಲಿ ಬಿಗ್ ಸಕ್ಸಸ್ ಕಂಡಿತ್ತು. ತಿಪಟೂರಿನ ಜನರು ಹಾಸನ್ಗೆ ಹೋಗಿ ಇವ್ರ ಶಾಪ್ನಲ್ಲಿ ಆರ್ಗಾನಿಕ್ ದಿನಸಿಗಳನ್ನು ಖರೀದಿ ಮಾಡ್ತಿದ್ನ ಗಮನಿಸಿ ತಿಪಟೂರಿನವರ ಅಪೇಕ್ಷೆ ಮೇರೆಗೆ ಈಗ ತಿಪಟೂರಿನಲ್ಲಿ ಹೊಸದಾಗಿ ಓಪನ್ ಮಾಡಿದ್ದಾರೆ ಈ ಶಾಪ್ನ. ಇಲ್ಲಿ ನಿಮಗೆ ಸ್ಪೆಷಲ್ ಅಂದ್ರೆ ದೇಸಿ ಅಕ್ಕಿ ವೈವಿಧ್ಯ, ರಾಜಮುಡಿ ಅಕ್ಕಿ, ಕೆಂಪು ಅಕ್ಕಿ, ಕಪ್ಪು ಅಕ್ಕಿ, ನವರ ಅಕ್ಕಿ, ಡಯಾಬಿಟಿಕ್ ರೈಸ್, ಬ್ರೌನ್ ರೈಸ್, ಮಧು ಸಣ್ಣ ಮತ್ತು ಸಿದ್ಧ ಸಣ್ಣ, ಇನ್ನೂ ಹಲವು ಅಕ್ಕಿಗಳು ದೊರೆಯುತ್ತಿವೆ. ವಿಶೇಷ ಆಹಾರ ಪದಾರ್ಥಗಳೆಂದರೆ ಮಡಿಕೆ ಕಾಳು, ತಿಪಟೂರಿನಲ್ಲಿ ಎಲ್ಲೂ ಸಿಗೋಲ್ಲ ಇದು. ಮತ್ತೆ ನಾನಾ ಬಗೆಯ ಬೇಳೆಕಾಳುಗಳು, ಹಾಗೆ ವಿಷರಹಿತ ಉಪ್ಪು, ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಸೌಂದರ್ಯವರ್ಧಕಗಳು. ಹಾಗೆ ಪ್ರೆಗ್ನೆನ್ಸಿ ಲೇಡೀಸ್ಗೆ ಹೊಟ್ಟೆಯಲ್ಲಿ ಪ್ಯಾಚಸ್ ಇರುತ್ತಲ್ಲ, ಅದು ಕೂಡ ಹೋಗೋಕೆ ಒಂದು ಸೋಪ್ ಇದೆ ಇವ್ರ ಹತ್ರ. ಒಂದೇ ಮಾತಿನಲ್ಲಿ ಹೇಳಬೇಕಂದ್ರೆ ಮನೆಗೆ ಬೇಕಾದ ಪ್ರತಿಯೊಂದು ಸರಕು ಸಾಮಗ್ರಿಗಳು ಇಲ್ಲಿ ದೊರೆಯುತ್ತವೆ, ಆರ್ಗ್ಯಾನಿಕ್ ಆಗಿ ಮಾತ್ರ. ನೀವು ಒಮ್ಮೆ ಭೇಟಿ ಕೊಡಿ Kalpataru organic general store.